Hi friend, Pravee's Kitchen ಚಾನಲ್ಗೆ ಸ್ವಾಗತ. ಕ್ರಿಸ್ಮಸ್ ಇನ್ನೇನು ಹತ್ರ ಬರ್ತಾ ಇದೆ, christmas cake ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಹೇಳೋ ಮೆಥಡಲ್ಲಿ ನೀವು ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ ಕ್ರಿಸ್ಮಸ್ ಕೇಕು. ಬನ್ನಿ ಹೇಗೆ ಮಾಡೋಣ ಅಂತ ತೋರಿಸ್ಕೊಡ್ತೀನಿ. ಒಣಗಿಸಿರೋಂಥ ಕಪ್ಪು ದ್ರಾಕ್ಷಿ ತೊಗೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ಪು. ಬಾದಾಮಿ ಒಂದು ಕಾಲು ಕಪ್ಪಷ್ಟು, ಗೋಡಂಬಿನೂ ಅಷ್ಟೇ ಕಾಲು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಟುಟ್ಟಿ ಫ್ರೂಟಿ ಇದೊಂದು ಅರ್ಧ ಕಪ್ಪು. ಚರಿ ಹಾಕ್ಕೊಳ್ತಾ ಇದ್ದೀನಿ, ಇದು ಅರ್ಧ ಕಪ್ನಷ್ಟು. ಒಣ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ, ಇದು ಸ್ವಲ್ಪ ಕಾಲು ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕು. ಫ್ರೆಶ್ ಆರೆಂಜ್ ಜ್ಯೂಸು ಇದನ್ನು ನಾನು ಒಂದೂವರೆ ಕಪ್ನಷ್ಟು ಹಾಕ್ಕೊಳ್ತೀನಿ. ಇದನ್ನೆಲ್ಲ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಆದರೂ ಈ ಡ್ರೈ ಫ್ರೂಟ್ಸ್ ಎಲ್ಲ ಈ ಆರೆಂಜ್ ಜ್ಯೂಸಲ್ಲಿ ನೆನಿಬೇಕು. ಆವಾಗಲೇ ಇದೆಲ್ಲ ಸಾಫ್ಟ್ ಆಗೋದು. ಈ ಥರ ತಟ್ಟೆ ಕ್ಲೋಸ್ ಮಾಡಿಬಿಟ್ಟು ಸಪ್ರೇಟಾಗಿ ಇಟ್ಬಿಡೋಣ. ಅಷ್ಟರಲ್ಲಿ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಶುಗರ್ ಕ್ಯಾರಮೆಲ್ ಮಾಡ್ಕೊಳ್ಳೋಕ್ಕೆ ನಾನು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಮಾತ್ರ ನೀರು ಹಾಕ್ಕೊಳ್ಳೋಣ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಅದು ಒಂದು ಸೈಡಿಂದ ಕರಗ್ತಾ ಬರುತ್ತೆ. ಶುಗರ್ ಕ್ಯಾರಮೆಲ್ ಮಾಡ್ಕೊಳ್ಳುವಾಗ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ ಇರಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಮೆತ್ತಿಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸಕ್ಕರೆ ಎಲ್ಲ ಕರಗಿ ಇದು ಗೋಲ್ಡನ್ ಕಲರ್ ಬರಬೇಕು. ತೀರಾ ಗೋಲ್ಡನ್ ಕಲರ್ ಬಂತು ಅಂತಂದರೆ ಅದು ಕಹಿ ಬಂದ್ಬಿಡುತ್ತೆ. ನಿಮಗೆ ಕೇಕಲ್ಲಿ ಸ್ವೀಟ್ ಜಾಸ್ತಿ ಬೇಡ ಅಂತಂದರೆ ನೀವು ಮುಕ್ಕಾಲು ಭಾಗದಷ್ಟು ಹಾಕ್ಕೋಬೋದು, ಇಲ್ಲಾಂದರೆ ಅರ್ಧ ಭಾಗದಷ್ಟು ಹಾಕ್ಕೋಬೋದು. ಒಂದು ಕಪ್ಪಲ್ಲಿ ಅರ್ಧ ಕ್ಯಾರಮೆಲ್ ಮಾಡ್ಕೊಳ್ಳಿ, ಇನ್ನು ಅರ್ಧ ಇನ್ನೊಂದು ಚೂರು ಮಾತ್ರ ನೀವು ಪುಡಿ ಮಾಡಿ ಎತ್ತಿಕ್ಕೋಬೇಕು. ನೋಡಿ, ಇಷ್ಟು ಆದರೆ ಸಾಕು. ಇವಾಗ ನಾವು ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಶುಗರ್ ಕ್ಯಾರಮೆಲ್ ಸ್ವಲ್ಪ ತಣ್ಣಗೆ ಆದಮೇಲೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಗ ಇದ್ರ ಥರ ಗ ಗಡ್ಡೆ ಗಡ್ಡೆ ಥರ ಬಂದ್ಬಿಡುತ್ತೆ. ಬಿಸಿ ಇದ್ದಾಗಲೇ ನೀರು ಹಾಕಬೇಡಿ, ಯಾಕಂದರೆ ಸಿಡಿಯುತ್ತೆ. ಸ್ವಲ್ಪ ತಣ್ಣಗೆ ಆದಮೇಲೆ ನೀರು ಹಾಕ್ಕೋಬೇಕು. ನೋಡಿ, ನೀರು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಸ್ಟವ್ನ ಆನ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಈ ತಳದಲ್ಲಿ ಈ ಥರ ಗಡ್ಡೆ ಗಡ್ಡೆ ಥರ ಇರುತ್ತಲ್ಲ, ಅದೆಲ್ಲ ಮೆಲ್ಟ್ ಆಗುತ್ತೆ. ಅದಕ್ಕೋಸ್ಕರ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದ್ಸಲಿ ಕ್ಯಾರಮೆಲ್ ಶುಗರ್ ಕ್ಯಾರಮೆಲ್ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ಕೇಕ್ನ ಕುಕ್ಕರಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದ್ರ ಒಳಗೆ ಒಂದು ರಿಂಗ್ ಬರುತ್ತಲ್ಲ ರೌಂಡ್ಗೆ, ಅದನ್ನು ಹಾಕ್ಕೋಬೇಕು. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ. ನಾನು ತಟ್ಟೆ ಇಕ್ಕಿದ್ದೀನಿ ನೋಡಿ. ಇದು ಒಂದು ಒಂದು ಲೋ ಫ್ಲೇಮಲ್ಲೇ ಒಂದು ಹದಿನೈದರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲೇ ಇರಲಿ, ಪ್ರೀ ಹೀಟ್ ಆಗಲಿ ಕುಕ್ಕರು. ಕಾಲು ಕಪ್ನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕಾಲು ಕಪ್ನಷ್ಟು ಎಣ್ಣೆ. ಎಣ್ಣೆ ಬಂದು ಯಾವುದೇ ಫ್ಲೇವರ್ ಇಲ್ದಿರೋಂಥ ಆಯಿಲ್ನ ನೀವು ಹಾಕ್ಕೋಬೇಕು. ನಾನಿಲ್ಲಿ ಸನ್ಫ್ಲವರ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಡ್ರಾಪ್ ಅಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಡಿ.
ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಕಪ್ನಷ್ಟು ನಾನು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಜರಡೆ ಹಿಡದೆ ನೀವು ಹಾಕ್ಕೋಬೇಕು, ಡೈರೆಕ್ಟಾಗಿ ಹಾಕ್ಕೋಬೇಡಿ. ಒಂದು ಅರ್ಧ ಕಪ್ನಷ್ಟು ನಾನು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಇಂಚಷ್ಟು ಚಕ್ಕೆ, ಒಂದು ಮೂರು ಲವಂಗ, ಮೂರಿಂದ ನಾಲ್ಕು ಲವಂಗ, ಎರಡು ಏಲಕ್ಕಿ, ಇದಿಷ್ಟು ಹಾಕ್ಕೊಂಡು ನಾನು ಜಜ್ಜಿ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ಲೇವರ್ಗೋಸ್ಕರ ಆ್ಯಡ್ ಮಾಡ್ಕೊಳ್ಳೋದು. ಇದು ಅರ್ಧ ಮಾತ್ರ ಹಾಕ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಜರಡೆ ಇಟ್ಕೊಂಡು ಬಿಡೋಣ. ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಸಾರಿ ಆವಾಗಲೇ ನಾನು ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಹಾಕಿದ್ದೆ, ಇವಾಗ ಒಂದು ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಜರಡೆ ಇಟ್ಕೋಬೇಕು ಈ ಥರ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಒಂದೇ ಡೈರೆಕ್ಷನಲ್ಲೇ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕ್ಯಾರಮಲ್ ಸಿರಪ್ಪು, ಅದನ್ನು ಹಾಕ್ಕೊಳ್ಳೋಣ. ಫುಲ್ಲಾಗಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದು ಅರ್ಧ ಮಾತ್ರ ಹಾಕ್ಕೊಳ್ಳಿ ಫಸ್ಟು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಾವು ಈ ಕ್ಯಾರಮಲ್ ಸಿರಪ್ ಏನು ಹಾಕ್ಕೊಳ್ತೀವಲ್ಲ ರೆಡಿ ಮಾಡ್ಕೊಂಡಿದ್ದು, ಇದೇ ಕಲರ್ ಕೊಡೋದು. ಮತ್ತು ಲಾಸ್ಟಿಗೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಕ್ಕಿದ್ದೋ ಗೊತ್ತಾ, ಅದನ್ನು ಹಾಕ್ಕೊಂಡ್ಬಿಡೋಣ. ಫುಲ್ಲು ಹಾಕ್ಕೊಳಕ್ಕೆ ಹೋಗಬೇಡಿ, ಅದು ಜ್ಯೂಸ್ ಎಲ್ಲ ಮತ್ತು ಅದು ತೆಳು ಆಗೋಗ್ಬಿಡುತ್ತೆ ಬ್ಯಾಟರು, ನೋಡಿಕೊಂಡು ಹಾಕ್ಕೋಬೇಕು ನೀವು. ಡ್ರೈ ಫ್ರೂಟ್ಸ್ನ ಫಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮತ್ತು ಇವಾಗ ಇನ್ನೂ ಸ್ವಲ್ಪ ಕ್ಯಾರಮಲ್ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸೇಮ್ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬ್ಯಾಟರ್ ರೆಡಿಯಾಗಿದೆ. ಇಷ್ಟು ಗಟ್ಟಿಯಾಗಿದ್ರೆ ಸಾಕು. ಮತ್ತು ನೀವು ಮಾಡ್ಕೊಳ್ಳುವಾಗ ನಿಮ್ಮ ನೀವು ಮಾಡುವಾಗ ಏನಾದರೂ ಗಟ್ಟಿ ಅಂತ ಅನ್ನಿಸ್ತು ಅಂದರೆ, ನಾವು ಡ್ರೈ ಫ್ರೂಟ್ಸ್ ಜೊತೆಗೆ ಜ್ಯೂಸ್ ಹಾಕಿದ್ವಲ್ಲ, ಅದನ್ನು ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ಮೋಲ್ಡ್ಗೆ ಹಾಕ್ಕೊಂಡ್ಬಿಡೋಣ. ಈ ಥರ ಪಾತ್ರೆ ಇದ್ರೆ ಸಾಕು, ಈ ಥರ ಪಾತ್ರೆನಲ್ಲಿ ಹಾಕ್ಕೊಳ್ಬೇಕು. ನಿಮ್ಮ ಹತ್ರ ಮೋಲ್ಡ್ ಇತ್ತು ಅಂದರೆ ಮೋಲ್ಡ್ಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ಪಾತ್ರೆನಲ್ಲಿ ಹಾಕ್ಕೋಬೋದು ನೀವು. ಇವಾಗ ಇದಕ್ಕೆ ಕೆಳಗಡೆ ಬಟರ್ ಪೇಪರ್ನ ಹಾಕಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಪೌಡರ್ನ ಡಸ್ಟ್ ಮಾಡ್ಕೋಬೇಕು ಈ ಥರ ಮೈದಾ ಪೌಡರ್ನ. ಇದು ಅಂಟಬಾರ್ದು ಅಂತ ಅಷ್ಟೇ, ಇನ್ನೇನು ಇಲ್ಲ. ಸುತ್ತೂ ಎಣ್ಣೆ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳಿ. ರೆಡಿ ಮಾಡಿಕೊಂಡಿರುವಂಥ ಬ್ಯಾಟರ್ನ ಮೋಲ್ಡ್ಗೆ ಹಾಕ್ಕೊಂಡು ಬಿಡೋಣ. ನೋಡಿ, ಮೋಲ್ಡ್ಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದೆರಡು ಸಲ ಈ ಥರ ಟ್ಯಾಪ್ ಮಾಡ್ಕೊಳ್ಳಿ.
ಇದು ಹೇರ್ ಬಬಲ್ಸ್ ಏನಾದರೂ ಒಳಗಿತ್ತು ಅಂತಂದರೆ ಫಿಲ್ ಆಗುತ್ತೆ. ನೋಡಿ, ಇವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ಬಿಡೋಣ. ಇವಾಗ ಕುಕ್ಕರ್ನ ಪ್ರೀ ಹೀಟ್ ಮಾಡ್ಕೊಂಡಿದ್ವಲ್ಲ, ಅದರೊಳಗೆ ಈ ಮೋಲ್ಡ್ನ ಇಕ್ತೀನಿ. ನಾವು ಪ್ರೀ ಹೀಟ್ ಮಾಡಿಟ್ಕೊಂಡಿದ್ವಲ್ಲ ಕುಕ್ಕರು, ಅದರಲ್ಲಿ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಕೇಕ್ ಬ್ಯಾಟರ್ ಮತ್ತು ಮೋಲ್ಡ್ಗೆ ಹಾಕಿ ಮಡಗಿದ್ದೀನಿ. ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಂಡ್ಬಿಡೋಣ. ಇದು ಗ್ಯಾಸ್ಕೆಟ್ ಹಾಕಿರಬಾರ್ದು. ಒಂದು forty to forty five minutes medium ಫ್ಲೇಮಲ್ಲೇ ಇರಬೇಕು. ಫಾರ್ಟಿ ಫೈವಿಂದ ಫಿಫ್ಟಿ ಮಿನಿಟ್ಸ್ ಆಗಿದೆ. ಇವಾಗ ನಾವು ಲಿಡ್ನ ಓಪನ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಟೂತ್ ಪಿಕ್ ಇತ್ತು ಅಂತಂದರೆ ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಫೋರ್ಕ್ ಸ್ಪೂನ್ ಇರುತ್ತಲ್ಲ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಿಂಗೆ ಮಾಡಿದಾಗ ಅದಕ್ಕೆ ಅಂಟಬಾರ್ದು, ಕಾಣಿಸ್ತೈತಲ್ಲ. ಇವಾಗ ಇದು ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. christmas cake ರೆಡಿಯಾಗಿದೆ. ಚಾಕು ತಗೊಂಡು ಸೈಡಲ್ಲಿ ನೀವು ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾಗಲೇ ಅದು ತುಂಬ ಸುಲಭವಾಗಿ ಬರೋದು, ಇಲ್ಲ ಅಂದರೆ ಒಂದು ಪಾತ್ರೆಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಸ್ವಲ್ಪ ಬಿಸಿನೇ ಇದೆ ಇನ್ನು. ನೋಡಿ, ಯಾವುದಾದ್ರೂ ಒಂದು ಬಟ್ಟೆ ತಗೊಂಡು ಈ ಥರ ಓಪನ್ ಮಾಡ್ಕೊಳ್ಳಿ. christmas cake ಕೆಳಗಡೆ ನಾವು ಬಟರ್ ಪೇಪರ್ ಹಾಕಿದ್ವಲ್ಲ, ಅದನ್ನು ತೆಕ್ಕೊಂಡ್ಬಿಡೋಣ. christmas cake ರೆಡಿ ಆಗಿದೆ.